ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಒಂಬತ್ತನೆಯ ಮಾಸವಾಗಿರುವ ಮಾರ್ಗಶಿರ ಮಾಸವನ್ನು ಅತ್ಯಂತ ಪುಣ್ಯಪ್ರದ ಮತ್ತು ಪವಿತ್ರವಾದಂತಹ ಮಾಸ ಎಂದು ಬಣ್ಣಿಸಲಾಗುತ್ತದೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರೇ ಭಗವದ್ಗೀತೆಯಲ್ಲಿ ಮಾರ್ಗಶಿರ ಮಾಸವೇ ತಾನೆಂದು ತಿಳಿಸಿದ್ದಾರೆ. ಆದ್ದರಿಂದಲೇ ಭಗವಂತರಾದ ಮಹಾವಿಷ್ಣು ದೇವರನ್ನು ಪೂಜಿಸಲು ಮಾರ್ಗಶಿರ ಮಾಸಕ್ಕಿಂತಲೂ ಪುಣ್ಯಕಾಲ ಬೇರೊಂದಿಲ್ಲ. ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದ ಏಕಾದಶಿಯನ್ನು ಮೋಕ್ಷದಾ ಏಕಾದಶಿ ಎಂದು ಕರೆಯಲಾಗುತ್ತದೆ. ಮೋಕ್ಷದ ಎಂದರೆ ಮೋಕ್ಷವನ್ನು ನೀಡುವ, ಭವಬಂಧನದಿಂದ ಮನಸ್ಸನ್ನು ಕಳಚುವ ಎಂದರ್ಥ. ನಮಗೆಲ್ಲ ತಿಳಿದಿರುವಂತೆ ಏಕಾದಶಿ ಮಹಾವಿಷ್ಣು ದೇವರಿಗೆ ಬಹಳ ಇಷ್ಟವಾದಂತಹ ದಿನ. ಅದರಲ್ಲಿಯೂ ಈ ಮೋಕ್ಷದ ಏಕಾದಶಿಯ ದಿನ ಈ ಭೂವಸುಂದರೆಯ ಮೇಲೆ ಮಹಾವಿಷ್ಣು ದೇವರ ಸ್ಪಂದನಗಳು ಇತರ ಏಕಾದಶಿ ದಿನಗಳಿಗಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತವೆ. ಹಾಗಾಗಿಯೇ ಈ ಏಕಾದಶಿಯನ್ನು ಸರ್ವಶ್ರೇಷ್ಠ ಎಂದು ಪರಿಗಣಿಸಲಾಗುತ್ತದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಇಸವಿಯಲ್ಲಿ ಮೋಕ್ಷದ ಏಕಾದಶಿ ಡಿಸೆಂಬರ್ ಒಂದನೆಯ ತಾರೀಕು ಸೋಮವಾರದಂದು ಬಂದಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಮೋಕ್ಷದ ಏಕಾದಶಿ ಏಕಷ್ಟು ಶ್ರೇಷ್ಠ, ಈ ದಿನ ಮಹಾವಿಷ್ಣು ದೇವರ ಕೃಪೆಗೆ ಪಾತ್ರರಾಗಲು ಏನೇನನ್ನು ಮಾಡಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೋಕ್ಷದ ಏಕಾದಶಿಯ ಮಹತ್ವ ಬ್ರಹ್ಮಾಂಡ ಪುರಾಣ ಮತ್ತು ಪದ್ಮ ಪುರಾಣಗಳಲ್ಲಿ ಉಲ್ಲೇಖಗೊಂಡಿರುವಂತೆ ಸಾಕ್ಷಾತ್ ಪ್ರಭು ಶ್ರೀಕೃಷ್ಣ ಪರಮಾತ್ಮರೇ ಯುಧಿಷ್ಠಿರನಿಗೆ ಮೋಕ್ಷದ ಏಕಾದಶಿಯ ಮಹತ್ವವನ್ನು ಕಥೆಯೊಂದನ್ನು ಹೇಳುವ ಮೂಲಕ ಉಲ್ಲೇಖಿಸುತ್ತಾರೆ. ಶ್ರೀಕೃಷ್ಣ ಪರಮಾತ್ಮರೇ ಹೇಳಿದ ಕಥೆಯ ಪ್ರಕಾರ ವೈಕಾನಸ ಎಂಬ ರಾಜ ಗೋಕುಲದಲ್ಲಿ ಆಳ್ವಿಕೆಯನ್ನು ನಡೆಸುತ್ತಲಿರುತ್ತಾನೆ. ಒಂದು ದಿನ ಆ ರಾಜ ತನ್ನ ಗತಿಸಿದ ತಂದೆ ನರಕದಲ್ಲಿ ನರಳುತ್ತಿರುವ ಹಾಗೆ ಮತ್ತು ಮುಕ್ತಿಗಾಗಿ ಪುತ್ರನಾದ ತನ್ನನ್ನು ಬೇಡಿಕೊಳ್ಳುತ್ತಿರುವಂತೆ ಕನಸೊಂದನ್ನು ಕಾಣುತ್ತಾನೆ. ತನ್ನ ಸ್ವಪ್ನದಿಂದ ದುಃಖಿತನಾದಂತಹ ಆ ರಾಜ ತನ್ನ ಆಸ್ಥಾನದಲ್ಲಿರುವ ವಿಪ್ರರನ್ನೆಲ್ಲ ಕರೆದು ತನ್ನ ಕನಸಿನ ಬಗ್ಗೆ ತಿಳಿಸಿ ತನ್ನ ತಂದೆಗೆ ಮೋಕ್ಷವನ್ನು ಹೇಗೆ ಕರುಣಿಸಬಹುದು ಎಂದು ಕೇಳುತ್ತಾನೆ. ಆಗ ಆಸ್ಥಾನದ ಪಂಡಿತರು ರಾಜನಿಗೆ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ ಎಲ್ಲವನ್ನು ನೋಡಬಲ್ಲಂತಹ ಪರ್ವತ ಋಷಿಗಳ ಆಶ್ರಮಕ್ಕೆ ತೆರಳಿ ತಮ್ಮ ಸಮಸ್ಯೆಗೆ ಪರಿಹಾರವನ್ನು ಕೇಳುವಂತೆ ತಿಳಿಸುತ್ತಾರೆ. ಆಸ್ಥಾನದ ಪಂಡಿತರ ಸಲಹೆಯ ಮೇರೆಗೆ ಆ ರಾಜರು ಪರ್ವತ ಋಷಿಗಳ ಆಶ್ರಮಕ್ಕೆ ತೆರಳಿ ಅವರಿಗೆ ತನ್ನ ಸ್ವಪ್ನದ ಬಗ್ಗೆ ತಿಳಿಸುತ್ತಾನೆ.
ಆಗ ಋಷಿವರ್ಯರು, ನಿನ್ನ ತಂದೆ ತಮ್ಮ ಹಿಂದಿನ ಜನ್ಮದ ಕರ್ಮಗಳಿಂದಾಗಿ ನರಕದಲ್ಲಿದ್ದಾರೆ. ಮೋಕ್ಷದ ಏಕಾದಶಿಯ ಉಪವಾಸವನ್ನು ಆಚರಿಸಿ ಅದರ ಫಲವನ್ನು ಅವರಿಗೆ ಅರ್ಪಿಸುವ ಮೂಲಕ ಅವರಿಗೆ ನೀನು ಮುಕ್ತಿಯನ್ನು ದೊರಕಿಸಿಕೊಡಬಹುದು ಎಂದು ತಿಳಿಸಿಕೊಡುತ್ತಾರೆ. ಪರ್ವತ ಋಷಿಯ ಸಲಹೆಯ ಮೇರೆಗೆ ರಾಜನು ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದ ಏಕಾದಶಿಯ ದಿನ ಉಪವಾಸವನ್ನು ಆಚರಿಸಿ ಮಹಾವಿಷ್ಣು ದೇವರನ್ನು ಪೂಜಿಸುತ್ತಾನೆ. ಆ ರಾಜನು ಆಚರಿಸಿದ ಏಕಾದಶಿಯ ವ್ರತ ಸ್ವರ್ಗದಲ್ಲಿನ ದೇವತೆಗಳನ್ನು ಸಂತೋಷಪಡಿಸುತ್ತದೆ. ಇದರ ಫಲವಾಗಿಯೇ ರಾಜನ ಮೃತ ತಂದೆ ನರಕದಿಂದ ಮುಕ್ತಿಯನ್ನು ಪಡೆದುಕೊಂಡು ಸ್ವರ್ಗಲೋಕಕ್ಕೆ ತೆರಳುವಂತಾಗುತ್ತದೆ. ಈ ಒಂದು ಪೌರಾಣಿಕ ಕಥೆಯಿಂದ ತಿಳಿದು ಬರುವ ವಿಷಯವೇನೆಂದರೆ, ಯಾರೆಲ್ಲ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಶುಕ್ಲ ಏಕಾದಶಿಯ ವ್ರತವನ್ನು ಆಚರಿಸುತ್ತಾರೋ ಅವರ ಪಿತೃಗಳು ನರಕದಿಂದ ಮುಕ್ತಿಯನ್ನು ಪಡೆದು ಮೋಕ್ಷವನ್ನು ಪಡೆದುಕೊಳ್ಳುತ್ತಾರೆ. ಹಾಗೆಯೇ ವ್ರತವನ್ನು ಆಚರಿಸುವವರು ಸಹ ತಮ್ಮ ಜೀವಿತಾವಧಿಯಲ್ಲಿ ಮಾಡಿದ ಪಾಪಕರ್ಮಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಹಾಗಾಗಿಯೇ ಮಾರ್ಗಶಿರ ಶುಕ್ಲ ಏಕಾದಶಿಗೆ ಮೋಕ್ಷದಾ ಏಕಾದಶಿ ಎಂದು ಕರೆಯಲಾಗುತ್ತದೆ. ಮತ್ತೊಂದು ವಿಶೇಷವಾದ ಸಂಗತಿ ಎಂದರೆ, ಇದೇ ಮೋಕ್ಷದ ಏಕಾದಶಿಯ ದಿನದಂದೇ ದ್ವಾಪರಾಯುಗದಲ್ಲಿ ಕುರುಕ್ಷೇತ್ರ ಕದನದ ಸಮಯದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಮಧ್ಯಮ ಪಾಂಡವ ಅರ್ಜುನನಿಗೆ ಭಗವದ್ಗೀತೆಯನ್ನು ಬೋಧಿಸಿದ್ದರು. ಅಂದರೆ ಸರ್ವರಿಗೂ ಪರಮ ಪವಿತ್ರವೆನಿಸಿರುವ ಧರ್ಮಗ್ರಂಥ ಭಗವದ್ಗೀತೆ ಆವಿರ್ಭವಿಸಿದ ದಿನವೇ ಈ ಸುದಿನ. ಹಾಗಾಗಿಯೇ ಈ ದಿನ ಗೀತಾ ಜಯಂತಿಯನ್ನು ಸಹ ಆಚರಿಸಲಾಗುತ್ತದೆ. ಆತ್ಮೀಯರೇ, ನಮ್ಮ ಹಿಂದೂ ಧರ್ಮದ ಎಲ್ಲ ಗ್ರಂಥಗಳನ್ನು ಸೇರಿಸಿದರೆ ಜನ್ಮ ವಾರ್ಷಿಕೋತ್ಸವವನ್ನು ಆಚರಿಸುವಂತಹ ನಿರ್ದಿಷ್ಟ ದಿನ ಹೊಂದಿರುವಂತಹ ಏಕೈಕ ಗ್ರಂಥ ಭಗವದ್ಗೀತೆ. ಮೋಕ್ಷದ ಏಕಾದಶಿಯನ್ನು ಹೇಗೆ ಆಚರಣೆ ಮಾಡಬೇಕು? ಮೋಕ್ಷದ ಏಕಾದಶಿಯ ಹಿಂದಿನ ದಿನ ದಶಮಿಯ ತಿಥಿಯಂದು ಮಧ್ಯಾಹ್ನದ ಸಮಯದಲ್ಲಿ ಒಮ್ಮೆ ಮಾತ್ರ ಆಹಾರವನ್ನು ಸ್ವೀಕರಿಸಬೇಕು. ದಶಮಿಯ ದಿನದ ರಾತ್ರಿ ಆಹಾರವನ್ನು ಸ್ವೀಕರಿಸಬಾರದು. ಏಕಾದಶಿಯ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಸ್ನಾನವನ್ನು ಮಾಡಿ ದೇವರ ಮುಂದೆ ಉಪವಾಸ ವ್ರತವನ್ನು ಮಾಡುವುದಾಗಿ ಪ್ರತಿಜ್ಞೆಯನ್ನು ಕೈಗೊಳ್ಳಬೇಕು. ಪೂಜಾ ಸ್ಥಳದಲ್ಲಿ ಮಹಾವಿಷ್ಣು ಹಾಗೂ ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಚಿತ್ರಪಟವನ್ನು ಸ್ಥಾಪಿಸಿ ಮಹಾವಿಷ್ಣು ದೇವರ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ ತುಳಸಿ ಎಲೆಗಳು, ಧೂಪ, ದೀಪ, ಪಂಚಾಮೃತಗಳನ್ನೆಲ್ಲ ಅರ್ಪಿಸಿ ಪೂಜೆಯನ್ನು ಸಲ್ಲಿಸಬಹುದು. ದಿನವಿಡೀ ಉಪವಾಸವಿದ್ದು ಹರಿನಾಮ ಸ್ಮರಣೆಯಲ್ಲಿಯೇ ನಮ್ಮ ಕಾಲವನ್ನು ಕಳೆಯಬೇಕು. ನಿರ್ಜಲ ಉಪವಾಸವನ್ನು ಮಾಡಲು ಸಾಧ್ಯವಾಗದಿದ್ದಲ್ಲಿ ನೀರು ಹಾಗೂ ಹಣ್ಣು ಹಂಪಲುಗಳನ್ನು ಸೇವಿಸಬಹುದು. ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಪಠಣ ಮಾಡಬೇಕು.
ಈ ದಿನ ಪಿತೃಗಳ ಹೆಸರಿನಲ್ಲಿ ದಾನ ಧರ್ಮಗಳನ್ನು ಕೈಗೊಂಡರೆ ಪಿತೃಗಳಿಗೆ ಶಾಂತಿ ದೊರೆತು, ಒಂದು ವೇಳೆ ಪಿತೃಗಳು ನರಕದಲ್ಲಿದ್ದರೆ ಅವರಿಗೆ ಮೋಕ್ಷವೂ ಸಹ ದೊರೆಯುತ್ತದೆ. ಮೋಕ್ಷದ ಏಕಾದಶಿಯ ದಿನ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವುದರಿಂದ ಸರ್ವ ಪಾಪಗಳೂ ಸಹ ದೂರಾಗುತ್ತವೆ. ಭಗವದ್ಗೀತೆ ಪ್ರಕಟಗೊಂಡ ದಿನ ಇದು. ಆದ್ದರಿಂದ ಈ ದಿನ ಭಗವದ್ಗೀತೆಯ ಶ್ಲೋಕಗಳನ್ನು ಪಠಣ ಮಾಡುವುದು ಬಹಳ ಶುಭಕರ. ಉಪವಾಸದೊಂದಿಗೆ ದೈಹಿಕವಾಗಿ ಸದೃಢವಾಗಿರುವವರು ಈ ಮೋಕ್ಷದ ಏಕಾದಶಿಯ ದಿನ ರಾತ್ರಿ ಜಾಗರಣೆಯನ್ನು ಮಾಡಬಹುದು. ಏಕಾದಶಿಯಂದು ಸಂಪೂರ್ಣ ದಿನ ಉಪವಾಸವಿದ್ದು ಭಗವಂತರ ಧ್ಯಾನದಲ್ಲಿಯೇ ಕಳೆದ ನಂತರ ಮರುದಿನ ದ್ವಾದಶಿಯಂದು ಬೇಗನೆ ಎದ್ದು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಬೆಳಗ್ಗೆ ಒಂಬತ್ತು ಗಂಟೆಯ ಒಳಗೆ ಭೋಜನವನ್ನು ಮಾಡಬೇಕು. ಹೀಗೆ ಶ್ರದ್ಧಾಭಕ್ತಿಯಿಂದ ಮೋಕ್ಷದ ಏಕಾದಶಿಯನ್ನು ಆಚರಿಸಿದರೆ ನಮ್ಮ ಪೂರ್ವಜರಿಗೆಲ್ಲ ಮೋಕ್ಷ ಲಭಿಸಿ ನಮ್ಮ ಪಾಪಗಳೂ ಸಹ ಕಳೆದು ಹೋಗುತ್ತವೆ. ಆತ್ಮೀಯರೇ, ಮೋಕ್ಷದ ಏಕಾದಶಿ ಅಥವಾ ಗೀತಾ ಜಯಂತಿಯ ಕುರಿತಾಗಿ ಸಾಕಷ್ಟು ಮಹತ್ವದ ಮಾಹಿತಿಗಳನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.